ನಮಸ್ಕಾರ, ನಾನು ನಿಮ್ಮ ವೆಂಕಟೇಶ್. ನಿಮ್ಮದೇ ಚಾನೆಲ್ Kannada bhakthi vlogಗೆ ಸ್ವಾಗತಿಸುತ್ತೇನೆ. ಪ್ರತಿ ವಾರದಂತೆ ಈ ವಾರವೂ ನಿಮ್ಮನ್ನು ಮತ್ತೊಂದು ಪವರ್ಫುಲ್ ಸುಕ್ಷೇತ್ರಕ್ಕೆ ಕರೆತಂದಿದ್ದೇನೆ. ಈ ವಿಡಿಯೋ ಪೂರ್ತಿ ನೋಡಿ. ವಿಡಿಯೋ ಲೈಕ್ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಹಿಂದೂ ಧರ್ಮ ಮತ್ತು ಸನಾತನ ಎರಡೂ ಈ ಭೂಮಿಯ ಮೇಲೆ ಉಳಿಯಬೇಕು ಅಂತಾದರೆ ನಾವೆಲ್ಲ ಇದಕ್ಕಾಗಿ ಟೊಂಕ ಕಟ್ಟಿ ನಿಲ್ಲಲೇಬೇಕಾದ ಪರಿಸ್ಥಿತಿ ಅಂತೂ ಬಂದಿದೆ. ಈ ಹಿಂದೂ ಧರ್ಮ ಸಾಗರದಷ್ಟು ವಿಸ್ತಾರ ಮತ್ತು ಆಳವಾಗಿದೆ. ಇದರ ಆಳ ಉದ್ದಗಲಗಳಿಗೆ ನಿಮ್ಮನ್ನು ಪ್ರತಿ ವಾರ ಕರೆದೊಯ್ಯುವುದು ನನ್ನ ಧರ್ಮ. ಆ ಕೆಲಸವನ್ನು ಮಾಡುವ ತೃಪ್ತಿ ನನ್ನಲ್ಲೂ ಇದೆ. ಇದರ ಅಂಗವಾಗಿ ಇವತ್ತು ನಾನು ನಿಮ್ಮನ್ನು ಬೆಂಗಳೂರಿನ ಶೇಷಾದ್ರಿಪುರಂನಲ್ಲಿರೋ ಶ್ರೀ ಶಿರಡಿ ಸಾಯಿಬಾಬಾ ದೇವಸ್ಥಾನಕ್ಕೆ ಕರೆತಂದಿದ್ದೇನೆ. ಇದರ ಚರಿತ್ರೆ, ಮಹಾತ್ಮೆ, ನಾವು ನಮ್ಮ ಜೀವನದಲ್ಲಿ ಕಲಿಬೇಕಾದ ಗುಣಗಳು ಏನು ಅನ್ನೋದನ್ನು ಈ ದೇವಸ್ಥಾನ ನಮಗೆ ಮಾರ್ಗದರ್ಶಕವಾಗಿ ನಿಲ್ಲುತ್ತೆ ಅನ್ನೋದನ್ನ ನಿಮಗೆ ಈ ಮೂಲಕ ತಿಳಿಸ್ತಾ ಇದ್ದೀನಿ. ಸಾಯಿಬಾಬಾ ಅವರನ್ನು ನಾವು ಗುರುಗಳಾಗಿ ನೋಡ್ತೇವೆ, ದತ್ತಾತ್ರೇಯ ರೂಪದಲ್ಲಿ ನೋಡ್ತೇವೆ, ದೇವರ ಅಪರಾವತಾರ ಎಂದೇ ನಾವು ಭಾವಿಸ್ತೀವಿ. ನೀವು ಯಾವುದೇ ರೀತಿ ಆತನನ್ನು ಧ್ಯಾನಿಸಿದರೂ ಸಾಯಿಬಾಬಾ ನಿಮ್ಮನ್ನು ಖಂಡಿತ ಕರುಣಿಸ್ತಾನೆ. ಸಾಯಿಬಾಬಾರವರೇ ಹೇಳಿರುವಂತೆ, ನೀನು ಯಾವುದೇ ರೀತಿಯಲ್ಲಿ ನನ್ನನ್ನು ನೆನಪಿಸಿಕೊಂಡರೂ ನಾನು ನಿನ್ನ ಬಳಿ ಬರುತ್ತೇನೆ ಅಂತ ಹೇಳ್ತಾರೆ. ಅಷ್ಟೇ ಮಹಾತ್ಮೆ ಹೊಂದಿರೋ ಶೇಷಾದ್ರಿಪುರಂನಲ್ಲಿರೋ ಶಿರಡಿ ಸಾಯಿಬಾಬಾ ದೇವಸ್ಥಾನ ವಿಭಿನ್ನವಾದ ವಿಶೇಷತೆಗಳೊಂದಿಗೆ ಇಲ್ಲಿನ ಜನರ ಭಕ್ತಿಗೆ ಪಾತ್ರವಾಗಿದೆ. ಸಾಮಾನ್ಯವಾಗಿ ಸಾಯಿಬಾಬಾರವರು ಎಲ್ಲ ದೇವಸ್ಥಾನಗಳಲ್ಲಿ ವಿಶೇಷವಾದ ಆಸನದಲ್ಲಿ ಕುಳಿತಿರ್ತಾರೆ, ಕೂತಿರೋದನ್ನು ನೀವು ನೋಡಿರ್ತೀರ ಅಲ್ವಾ? ಆದರೆ ಇಲ್ಲಿ ಸ್ವಾಮಿಯವರು ವಿಶೇಷವಾಗಿ ಅಶ್ವತ್ಥ ವೃಕ್ಷದ ಕೆಳಗೆ ಆಸೀನರಾಗಿದ್ದಾರೆ. ಮಾಮೂಲಾಗಿ ಏನಂದರೆ ಎಲ್ಲ ಸಾಯಿಬಾಬಾ ದೇವಸ್ಥಾನಗಳಲ್ಲೂ ದೊಡ್ಡ ದೊಡ್ಡ ವಿಗ್ರಹಗಳಲ್ಲಿ ನೀವು ನೋಡ್ತೀರಾ ಸಾಯಿಬಾಬಾ. ಆದರೆ ಇಲ್ಲಿ ಚಿಕ್ಕದಾಗಿ, ಚೊಕ್ಕದಾಗಿ, ಮನೋಹರವಾಗಿ ಕಾಣಿಸ್ತಾರೆ. ಸಾಯಿಬಾಬಾರವರು ಹೇಳಿರುವಂತೆ ಮತ್ತು ಅವರು ಬೋಧಿಸಿರುವಂತೆ ಅವರ ಜೀವನದ ಸರಳ ಸೂತ್ರಗಳು ಈಗಲೂ ನಮ್ಮ ಜೀವನಕ್ಕೆ ಅಳವಡಿಸಿಕೊಳ್ಳಲೇಬೇಕಾದ ಸೂತ್ರಗಳಾಗಿವೆ. ಅವರೇ ಬೋಧಿಸಿರುವ ಶ್ರದ್ಧಾ ಮತ್ತು ಸಬೂರಿಗಳ ನಿತ್ಯ ಜೀವನಕ್ಕೆ ತುಂಬಾ ಸಹಾಯಕವಾಗಿವೆ. ಶ್ರದ್ಧಾ ಸಬೂರಿ. ಶ್ರೀ ಸಾಯಿಬಾಬಾರವರು ಹೇಳಿರುವ 11 ಆಶ್ವಾಸನೆಗಳು, ಭಕ್ತರಿಗೆ ನೀಡಿದ 11 ಆಶ್ವಾಸನೆಗಳು ಅಥವಾ ಭರವಸೆಗಳು ಅಂತ ಏನು ಹೇಳ್ತೀವಿ. ಒಂದನೇದು, ಶಿರಡಿಗೆ ಬರುವವನು ದುಃಖದಿಂದ ಮುಕ್ತನಾಗುತ್ತಾನೆ. ಅವರ ಆಸೆಗೆ ವಿರುದ್ಧವಾಗಿ ಯಾರೂ ಬಾಬಾರ ಹತ್ರ ಇರೋಕ್ಕೆ ಸಾಧ್ಯ ಇಲ್ಲ. ನೀವು ಒಮ್ಮೆ ಶಿರಡಿಗೆ ಹೋದರೆ ಅದು ನಿಮ್ಮ ಇಚ್ಛೆ ಅಲ್ಲ, ನಿಮ್ಮನ್ನು ಕರೆಯುವುದು ಬಾಬಾರ ಯೋಜನೆಯಾಗಿದೆ. ನನ್ನ ಸಮಾಧಿಯ ಎರಡನೇದು, ನಮ್ಮ ಸಮಾಧಿಯ ಕಡೆಗೆ ನಮಸ್ಕರಿಸಿ ನಾನು ಅವರ ನೋವನ್ನು ಸಂತೋಷವಾಗಿ ಬದಲಿಸ್ತೀನಿ ಅಂತ. ಮೂರನೇದು, ನಾನು ಬದುಕಿದ್ದೀನೋ ಇಲ್ವೋ ಎಂಬುದು ಮುಖ್ಯ ಅಲ್ಲ, ನಾನು ನನ್ನ ದೇಹದಲ್ಲಿ ಇಲ್ಲದಿದ್ದರೂ ನನ್ನ ಭಕ್ತರನ್ನು ನೋಡಿಕೊಳ್ತೇನೆ ಅಂತ. ನಾಲ್ಕನೇದು ಹೇಳ್ತಾರೆ, ನಿಮ್ಮ ನಂಬಿಕೆಯು ನನ್ನಲ್ಲಿ ನಿಶ್ಚಯಿಸಲ್ಪಡಬೇಕು ಮತ್ತು ನೀನು ಪ್ರಾರ್ಥಿಸುವುದನ್ನು ನಾನು ನಿನಗೆ ಕೊಡ್ತೇನೆ ಅಂತ. ನೀನು ಏನು ಅನ್ಕೊಂತೀಯೋ ಅದನ್ನು ನಾನು ಕೊಡ್ತೀನಿ. ಎಲ್ಲೆಡೆ ನನ್ನನ್ನು ಅನುಭವಿಸಿ ಮತ್ತು ಸತ್ಯವನ್ನು ಅರ್ಥಕೊಳ್ಳಿ. ಯಾರೂ ನನ್ನಿಂದ ಬರಿಗೈಯಲ್ಲಿ ಹೋಗುವುದಿಲ್ಲ, ಇದು ನನ್ನ ಭರವಸೆ. ನೀವು ನನ್ನನ್ನು ಯಾವ ರೂಪದಲ್ಲಿ ಪೂಜಿಸುತ್ತೀರೋ ಆ ರೂಪದಲ್ಲಿ ನಾನು ನಿಮ್ಮೊಂದಿಗೆ ಇರುತ್ತೇನೆ. ನಿನ್ನ ಎಲ್ಲವನ್ನೂ ನಾನು ನೋಡಿಕೊಳ್ಳುತ್ತೇನೆ, ನನ್ನಲ್ಲಿ ನಂಬಿಕೆ ಇಡು. ಬಂದು ನನ್ನಿಂದ ಸಹಾಯವನ್ನು ತೆಗೆದುಕೊಳ್ಳಿ. ನಿಮ್ಮ ಹಂಬಲಗಳು ಈಗ ಶೀಘ್ರದಲ್ಲಿ ಈಡೇರಲಿವೆ. 10ನೇದು, ನನ್ನನ್ನು ನಂಬುವವನು ನಾನು ಯಾವಾಗಲೂ ಅವರ ಭಾರವನ್ನು ಹೊರುತ್ತೇನೆ ಅಂತ. 11ನೇದು, ನಿನ್ನನ್ನು ನನಗೆ ಮಾತ್ರ ಪರಿಗಣಿಸು, ನಿಮ್ಮಲ್ಲಿ ಈಡೇರದ ಹಂಬಲಗಳು ಯಾವುದೇ ಕಾರಣಕ್ಕೆ ಇರೋದಿಲ್ಲ ಅಂತ ಹೇಳ್ತಾರೆ. ಇದೇ ಈ 11 ಸೂತ್ರಗಳು ಅಥವಾ ಶ್ರದ್ಧಾ ಮತ್ತು ಸಬೂರಿ ಅಂತ ಹೇಳ್ತಾರೆ. ಶ್ರೀ ಸಾಯಿಬಾಬಾ ಅವರು ಬೋಧಿಸಿದ ಈ 11 ಸೂತ್ರಗಳು.
షిరిడీవాస సాయి ప్రభు, జగతికి మూలం నీవే ప్రభు. దత్త దిగంబర అవతారం, నీలో సృష్టి వ్యవహారం. షిరిడీవాస సాయి ప్రభు, జగతికి మూలం నీవే ప్రభు. దత్త దిగంబర అవతారం, నీలో సృష్టి వ్యవహారం. త్రిమూర్తి రూప ఓ సాయి, కరుణించి కాపాడోయి. దర్శనమీయగరావయ్యా, ముక్తికి మార్గం చూపుమయ్యా.
ಶಿರಡಿ ವಾಸ సాయి ప్రభు, జగతికి మూలం నీవే ప్రభు, దత్త దిగంబర.
ಇದೇ ದೇವಸ್ಥಾನದಲ್ಲಿ ನೀವು ಶ್ರೀ ಮಹಾಗಣಪತಿ ದೇವಸ್ಥಾನ, ಮಹಾಗಣಪತಿ ದೇವರು ಮತ್ತು ದತ್ತಾತ್ರೇಯ ಅವರ ಒಂದು ವಿಗ್ರಹವನ್ನು ಸಹ ನಾವಿಲ್ಲಿ ನೋಡ್ಬೋದು. ಬೇರೆ ಯಾವ ದೇವಸ್ಥಾನದಲ್ಲಿ ಇದು ಅಷ್ಟಾಗಿ ಕಾಣಿಸ್ಕೊಳ್ಳೋದಿಲ್ಲ. ಬಟ್ ಇಲ್ಲಿ ಈ ಶೇಷಾದ್ರಿಪುರಂ ಒಂದು ಏನು ಸಾಯಿಬಾಬಾ ದೇವಸ್ಥಾನದ ಒಂದು ಆವರಣದಲ್ಲಿ ಶ್ರೀ ಮಹಾಗಣಪತಿ ಮತ್ತು ದತ್ತಾತ್ರೇಯ ಅವರ ಒಂದು ವಿಗ್ರಹಗಳನ್ನು ಕೂಡ ನಾವು ಇಲ್ಲಿ ಕಾಣ್ಬೋದು. ಈ ದೇವಾಲಯದ ಆವರಣದಲ್ಲಿ ಈ ನಾಗರಕಲ್ಲನ್ನ ಕೂಡ ನಾವು ಕಾಣಬಹುದು. ಮತ್ತು ಈ ಪ್ರತಿದಿನ ಇಲ್ಲಿ ಪೂಜೆ ಕೂಡ ಆಗುತ್ತೆ ಈ ನಾಗರಕಲ್ಲುಗಳಿಗೆ. ಈ ಸಾಯಿಬಾಬಾ ಮಂದಿರದ ವಿಶೇಷತೆ ಏನಪ್ಪ ಅಂದರೆ ಇಲ್ಲಿ ವಿಭೂತಿ ಪವಾಡ. ಈ ವಿಭೂತಿ ಪವಾಡ ಕೇಳಿದ್ರೆ ನಿಮಗೆ ಖಂಡಿತ ಆಶ್ಚರ್ಯ ಆಗುತ್ತೆ. ಅದೆಷ್ಟೋ ಭಕ್ತರು ಕೇವಲ ವಿಭೂತಿಗಾಗಿ ಇಲ್ಲಿ ಭೇಟಿ ನೀಡ್ತಾರೆ ಅಂದರೆ ನೀವು ನಂಬೋದಿಲ್ಲ. ಇಲ್ಲಿ ಉರಿತಾ ಇರೋ ಈ ಬೆಂಕಿಯಿಂದ ಇಲ್ಲಿ ಏನೋ ಉರಿಸ್ತಾ ಇದ್ರಲ್ಲ, ಇದರಲ್ಲಿಂದನೇ ಇಲ್ಲಿ ವಿಭೂತಿನ ತಯಾರು ಮಾಡ್ತಾರೆ ಮತ್ತು ಅದನ್ನೇ ಪ್ರತಿಯೊಂದು ಭಕ್ತರಿಗೂ ಕೊಡ್ತಾರೆ. ಈ ಸನ್ನಿಧಾನಕ್ಕೆ ಭೇಟಿ ನೀಡಿ ಬಾಬಾರನ್ನ ಪೂಜಿಸಿ ಸಂಕಲ್ಪವನ್ನು ಮಾಡಿಕೊಂಡು ಬಾಬಾರ ವಿಗ್ರಹಕ್ಕೆ ವಿಭೂತಿ ಅರ್ಚನೆ ಮಾಡಿಸಿದ್ರೆ ಈ ವಿಭೂತಿಯನ್ನು ಪ್ರತಿನಿತ್ಯ ಹಣೆಗೆ ಹಚ್ಚಿಕೊಳ್ಳೋದ್ರು ವ್ಯಕ್ತಿಯ ನಮ್ಮ ಸಾಕಷ್ಟು ಸಮಸ್ಯೆಗಳನ್ನು ನಿವಾರಿಸ್ತದೆ. ಆರೋಗ್ಯ ಸಮಸ್ಯೆ ಇರ್ಬೋದು, ಬೇರೆ ಏನೇ ಸಮಸ್ಯೆಗಳಿದ್ರೂ ಇಲ್ಲಿ ನಿವಾರಣೆ ಆಗುತ್ತೆ. ನೀರಿಗೆ ವಿಭೂತಿಯನ್ನು ಹಾಕಿ ಪ್ರತಿದಿನ ಕುಡಿಯೋದ್ರಿಂದ ಆರೋಗ್ಯದ ಸಮಸ್ಯೆಗಳು ಮಾಯ ಆಗ್ತದೆ. ದೈಹಿಕ ನೋವುಗಳಿರುವ ಸ್ಥಳದಲ್ಲಿ ವಿಭೂತಿ ಹಚ್ಕೊಳ್ಳೋದ್ರಿಂದ ನೋವುಗಳು ಕಡಿಮೆ ಆಗುತ್ತೆ. ವ್ಯವಸಾಯ ಮಾಡೋ ಸ್ಥಳದಲ್ಲಿ ವಿಭೂತಿ ಹಾಕೋದ್ರಿಂದ ಉತ್ತಮ ಫಲ ಕೊಡುತ್ತೆ. ಇತ್ಯಾದಿ ಸಮಸ್ಯೆಗಳನ್ನು ನಿವಾರಿಸುವ ಶಕ್ತಿ ಈ ವಿಭೂತಿಗಿದೆ. ಇದು ಕೇವಲ ನಾವು ಹೇಳ್ತಿರೋದು ಅಥವಾ ನಂಬಿಸ್ತಿರೋ ವಿಚಾರ ಅಲ್ಲ, ಬದಲಾಗಿ ಈ ವಿಭೂತಿಯಿಂದ ಪ್ರಯೋಜನ ಪಡೆದುಕೊಂಡಿರೋರು ಹೇಳಿರೋ ವಿಚಾರಗಳಾಗಿವೆ. ನಿಮ್ಮನ್ನು ಈ ದೇವಾಲಯದ ಒಂದು ವಿಶೇಷವಾದ ಸ್ಥಳಕ್ಕೆ ನಿಮ್ಮನ್ನು ಕರೆದೊಯ್ತಾ ಇದ್ದೀನಿ. ಈ ಸ್ಥಳಕ್ಕೆ ಎಲ್ಲರಿಗೂ ಪ್ರವೇಶ ಇಲ್ಲ. ಯಾರು ಧ್ಯಾನ ಮಾಡಬೇಕು ಅಂತ ಇರ್ತಾರೋ, ಇದು ಪ್ರಶಾಂತವಾದ ಒಂದು ಜೀವನ ಕಳಿಬೇಕು ಅಂತ ಇರ್ತಾರೋ ಅಂಥವ್ರಿಗೆ ಮಾತ್ರ ಇಲ್ಲಿ ಪ್ರವೇಶ ಇರುತ್ತೆ. ಈ ಜಾಗ ಏನಿದೆ ಇದು ಶಿರಡಿಯ ದ್ವಾರಕಾಮಯಿ ಇದೆಯಲ್ಲ, ಆ ಜಾಗವನ್ನೇ ಇದು ಅದೇ ರೀತಿಯಲ್ಲೇ ಇದನ್ನು ಕಟ್ಟಿದ್ದಾರೆ. ನೋಡೋಕ್ಕೆ ಸೇಮ್ ಅದೇ ರೀತಿಯೇ ಕಾಣಿಸುತ್ತೆ. ಇಲ್ಲಿ ನೀವು ಕುಳಿತು ಧ್ಯಾನ ಮಾಡೋದ್ರಿಂದ ನಿಮ್ಮ ಜೀವನಕ್ಕೆ ಒಂದು ನೆಮ್ಮದಿ, ಸುಖ, ಶಾಂತಿ ಎಲ್ಲ ಸಿಗುತ್ತೆ ಅನ್ನೋದು ಇಲ್ಲಿನ ಜನರ ಒಂದು ನಂಬಿಕೆ. ಇಲ್ಲೇ ಹತ್ರದಲ್ಲಿರೋ ಕೆಲವು ಕಾಲೇಜಿನ ವಿದ್ಯಾರ್ಥಿಗಳು ಸಹ ಇಲ್ಲಿ ಬಂದು ಧ್ಯಾನ ಮಾಡ್ತಾರೆ. ಸೊ ಅವರು ಕೂಡ ಈ ಶಿರಡಿ ಸಾಯಿಬಾಬಾ ಅವರ ಒಂದು ನೋಡಿದ್ರಲ್ಲ ಈ ವಾರದ ವಿಶೇಷವಾದ ಒಂದು ಶ್ರೀ ಸಾಯಿಬಾಬಾ ಅವರ ದೇವಸ್ಥಾನ. ಸೊ ಮುಂದಿನ ವಾರ ಮತ್ತೊಂದು ಒಂದು ದೇವಸ್ಥಾನದ ವಿಡಿಯೋದೊಂದಿಗೆ ಮತ್ತೆ ನಿಮ್ಮನ್ನು ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. ಶ್ರೀ ಸಾಯಿಬಾಬಾ ಅವರ ಕೃಪೆ ನಿಮ್ಮೆಲ್ಲರ ಮೇಲೂ ಇರಲಿ ಅಂತ ನಾನು ಈ ಮೂಲಕ ಕೇಳ್ಕೊಳ್ತೀನಿ.